Hello family, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಸೊ ಹಾಗೆ ಇನ್ನು ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತೀರಾ, ಹೊಸಬ್ರು ಕೂಡ ನೋಡ್ತಿರ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ಇಷ್ಟ ಆದರೆ ಫ್ರೆಂಡ್ಸ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಇನ್ನು ಇವತ್ತು Dmart ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. Because ನಿನ್ನೆ Mixy ತೊಗೊಂಬಂದು ನಮ್ಮ ಮನೆಗೆ ಒಂದು ಸಿಕ್ಸ್ ಸೆವೆನ್ ಇಯರ್ಸೇ ಆಯಿತು ಗೈಸ್. ಅದು ನೆನ್ನೆ ಹಾಳಾಯಿತು. ಅದನ್ನು ರಿಪೇರಿಗೂ ಕೂಡ ತೊಗೊಂಡೋಗಿದ್ರು. ಸೊ ಅದು ಫುಲ್ಲು ಡ್ಯಾಮೇಜ್ ಆಗಿಬಿಟ್ಟಿದೆ, ಹೊಸದೇ ತೊಗೋಬೇಕು ನೀವು ಅಂತ ಹೇಳಿದ್ರು. ಹಾಗಾಗಿ ಇನ್ನು Mixy ಇಲ್ಲಾಂದರೆ ಕೆಲಸ ಆಗಲ್ವಲ್ಲ ಅಂತ ಹೇಳ್ಬಿಟ್ಟು ಸೊ ಇವತ್ತು ಹೋಗ್ತಾ ಇದ್ದೀವಿ. ಆಲ್ರೆಡಿ ಹಸ್ಬೆಂಡು ಮತ್ತು ಆದ್ಯ ಆಟೋದಲ್ಲಿ ವೆಯ್ಟ್ ಮಾಡ್ತಾಯಿದ್ರು ನನಗೋಸ್ಕರ, ಬಾ ಬಾ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಕೂಡ ಹೋಗ್ತಾ ಇದ್ದೀನಿ. ಸೊ ನಮ್ಮಂಥ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಏನಾದರೂ ಒಂದು ಚಿಕ್ಕ ಸಣ್ಣ ಪುಟ್ಟ ವಸ್ತು ತೊಗೋಬೇಕಂದ್ರೆ ಆಗೋ ಖುಷಿ ಇದೆಯಲ್ಲ. ಸೊ ಅದು ಹೆಂಗಸ್ರಿಗೆ, ಲೇಡೀಸ್ಗೆ ಅಡುಗೆ ಮನೆಗೆ ಏನಾದರೂ ಒಂದು ಹೊಸದು ಬಂದರೆ ಸೊ ಚಿನ್ನ ಒಡವೆ ತೊಗೊಳೋಷ್ಟೇ ಖುಷಿ ಆಗುತ್ತೆ ನನಗೆ ಎಸ್ಪೆಷಲಿ. ಸೊ ನಿಮಗೆಲ್ಲ ಹೇಗೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಆದ್ಯ ಅವಳು ಏನೋ ಬರ್ಕೊಂಬಂದಿದ್ರು, ಏನೇನು ಅವಳಿಗೆ ಏನೇನು ಐಟಮ್ ಬೇಕು, ಏನೇನು ತಿಂಡಿ ಬೇಕಂತ ಬರ್ಕೊಂಬಂದಿದ್ಲು. ಸೊ ಹಾಗಾಗಿ ಅದು ಕ್ಯಾಮ್ರಾಗೆ ತೋರಿಸ್ತಾ ಇದ್ಲು. ಓಕೆ ಓಕೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಈಗ ಹೋಗ್ತಾ ಇದ್ದೀವಿ. ಸೊ ನಾವು ಪ್ರತಿ ಪ್ರತಿ ಸರಿ Dmart ಗೆ ಹೋಗ್ಬೇಕಾದ್ರೆ ಸೊ ಒಂದು ಬಜೆಟ್ ಹಾಕ್ಕೊಂಡು ತ್ರೀ ತೌಸಂಡು ಫೋರ್ ತೌಸಂಡ್ ಒಳಗಡೆ ನಾವು ರೇಷನ್ ತೊಗೋಬೇಕಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗಿರ್ತೀವಿ. ಸೊ ಅಲ್ಲಿ ಹೋದರೆ ಅದಕ್ಕಿಂತ ಡಬ್ಬಲೇ ಆಗ್ಬಿಡುತ್ತೆ ಗೈಸ್. ಇನ್ನು ಬಿಲ್ ಹತ್ರ ಹೋದಾಗ ಅದನ್ನು ಕ್ಯಾನ್ಸಲ್ ಮಾಡೋಕ್ಕೂ ಆಗೋದಿಲ್ಲ. ಸೊ ಹಸ್ಬೆಂಡ್ಗೆ ಆ ಥರ ಇಷ್ಟ ಆಗೋದಿಲ್ಲ ಕ್ಯಾನ್ಸಲ್ ಮಾಡಿ ಇದು ಮಾಡೋಕ್ಕೆ. ಸೊ ಆ ಥರನೇ ಪ್ರತಿ ಸರಿ ಆಗುತ್ತೆ. ನಿಮಗೂ ಆ ಥರ ಆಗುತ್ತಾ? ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿದ್ದರೆ ಕಮೆಂಟ್ ಮಾಡಿ. ಸೊ ಇನ್ನು Dmart ಗೆ ರೀಚ್ ಆದ್ವಿ. ಆಟೋ ಅಲ್ಲೇ ಪಾರ್ಕಿಂಗ್ ಮಾಡಿ ಈಗ ಹೋಗ್ತಾ ಇದ್ದೀವಿ. ಫಸ್ಟು Mixy ಸೆಕ್ಷನ್ಗೆ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು, ಪರ್ಟಿಕ್ಯುಲರಾಗಿ ಅದಕ್ಕೆ ಅಲ್ವಾ ಬಂದಿರೋದು. ಸೊ ಹಾಗಾಗಿ ಫಸ್ಟ್ ಅದನ್ನು ತೊಗೊಂಡು ಆಮೇಲೆ ಉಳ್ದಿರೋ ತೊಗೊಳೋಣ ಅಂತ ಹೇಳ್ಬಿಟ್ಟು ಫಸ್ಟು Mixy ತೊಗೊಳೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಫ್ಲೋರ್ಗೆ ಹೋಗ್ತಾ ಇದ್ದೀವಿ.
ಸೊ ಈಗ Mixy ಸೆಕ್ಷನ್ಗೆ ಬಂದ್ವಿ. ಸೊ ರೇಟೆಲ್ಲ ಹಾಕಿದ್ದಾರೆ. Pigeon E V E V ಅಷ್ಟಿದೆ, ಮತ್ತು ಪ್ರೀತಿ ಟೂ ಸೆವೆನ್ ಡಬಲ್ ನೈನು, ಆಮೇಲೆ ಕ್ರೊಂಪ್ಟನ್ ಏನಿದೆ ಅದು ಮೂರು ಸಾವಿರದ ನೂರ ತೊಂಬತ್ತೊಂಬತ್ತು ಹೀಗೆ. ಸೊ ನಾವು ಹೇಗೆ ದುಡ್ಡು ಕೊಡ್ತೀವೋ ಅದ್ರ ತಕ್ಕಂಗೆ ನಮಗೆ ಐಟಮ್ ಸಿಗುತ್ತೆ, ಕ್ವಾಲಿಟಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ.
ಹೀಟರ್ ಕಾಯಿಸೋದೆಲ್ಲ ಅದು ಪ್ಲಗ್ ಪಾಯಿಂಟು.
ಮತ್ತೆ ಸರಿ.
ಸೊ ಅಲ್ಲಿ Mixy ಸೆಕ್ಷನ್ ಹತ್ರ ಯಾರೂ ಕೂಡ ಇರಲಿಲ್ಲ. ಆಮೇಲೆ ಹಸ್ಬೆಂಡ್ ಹೋಗಿ ಕರ್ಕೊಂಬಂದರು. ಸೊ ಓಪನ್ ಮಾಡಿ ಅಂತ ಕೇಳಿದ್ವಿ. ಅವರು ಓಪನ್ ಮಾಡಲ್ಲ, ಕೆಳಗಡೆ ಬಿಲ್ಲಿನ ಸೆಕ್ಷನಲ್ಲಿ ಅಲ್ಲೇ ಚೆಕ್ ಮಾಡಿ ಓಪನ್ ಮಾಡಿ ಕೊಡ್ತಾರೆ ಅಂತ ಹೇಳಿದ್ರು. ಸೊ ನಮ್ಮ ಬಜೆಟ್ ಬಂದು ಒಂದೂವರೆ ಸಾವಿರ ಇತ್ತು. ಇನ್ನೆಲ್ಲ three thousand two seven double nine ಆ ಥರ ಇತ್ತು, ಜಾಸ್ತಿ ಇತ್ತು. ಹಾಗಾಗಿ ನಮ್ಮ ಬಜೆಟ್ ಒಂದೂವರೆ ಸಾವಿರದ ತೊಗೊಂಡ್ವಿ. ಬಟ್ ನಾವು ಫಸ್ಟು ತೊಗೊಂಡಿದ್ದು ಪ್ರೆಸ್ಟೀಜ್, ಆರರಿಂದ ಏಳು ವರ್ಷ ಬಂತು ಗೈಸ್. ಒಂದೆರಡು ಸರಿ ಏನೋ ರಿಪೇರಿ ಬಂತು ಸಿಕ್ಸ್ ಸೆವೆನ್ ಇಯರ್ಸಲ್ಲಿ. ಅದಾ ಅದು ಅಷ್ಟೇ. ಅದಾದಮೇಲೆ ಒಂದು ಸರಿನೂ ಏನೂ ಪ್ರಾಬ್ಲಮ್ ಆಗಿರಲಿಲ್ಲ. ಸೊ ಈಗ ಇದು ಯಾವುದೋ ಲೋಕಲ್ ಕಂಪನಿ ತೊಗೊತಾ ಇದ್ದೀವಿ, ಬಜೆಟ್ ಪ್ರಾಬ್ಲಮ್ ಅಲ್ವಾ, ಹಾಗಾಗಿ ನೋಡೋಣ. ಸೊ ಅವ್ರು ಇದು ತೊಗೊಳ್ಳಿ ಅದು ತೊಗೊಳ್ಳಿ ಅಂತ ಎಕ್ಸ್ಪ್ಲೇನ್ ಮಾಡ್ತಿದ್ರು. ಸೊ ಎಷ್ಟು ದಿನ ಬರುತ್ತಾ ಬರಲಿ, ಆಮೇಲೆ ನೋಡೋಣ ಅಂತ ಹೇಳ್ಬಿಟ್ಟು ಸೊ ಇದನ್ನೇ ತೊಗೊಂಡು ಈಗ ಆದ್ಯಗೆ ಏನೇನು ಬೇಕಂತೆ, ಹಾಗಾಗಿ ಅದು ಅಲ್ಲಿಗೋದ್ರೆ ಸಾಕಿದ್ರೆ ಅಲ್ಲಿ ಕುಳ್ಸು ಕುಳ್ಸು ಅಂತ ಹಠ ಮಾಡ್ತಿರ್ತಾಳೆ ನನ್ನ ಹಸ್ಬೆಂಡ್ಗೆ. ಹಾಗಾಗಿ ಅವರು ಕೂಡ ಕುಳ್ಸಿದ್ರು.
ಅದರಲ್ಲೇ ಕೊಡಿಸಿದ್ರು ಹಸ್ಬೆಂಡು. ಸೊ ನೋಡಿ, ನನಗೆ ಈ ಥರ ಜ್ಯೂಸ್ ಗ್ಲಾಸ್ ಬಾಟಲ್ ಬೇಕಿತ್ತು. ಇದಕ್ಕೆ ಸ್ಟ್ರಾ ಕೂಡ ಬರುತ್ತೆ, ಬಟ್ ಇರಲಿಲ್ಲ. ಸೊ ಹಾಗಾಗಿ ಅವ್ರನ್ನ ಕೇಳಿದೆ, ಅಲ್ಲಿರ್ತಾರಲ್ಲ ವರ್ಕರು, ಅವ್ರನ್ನ ಕೇಳಿದೆ. ಸೊ ಅವರು ಕೊಟ್ಟರು ಸೆವೆಂಟಿ ನೈನ್ ರುಪೀಸು. ಸೊ ಹಸ್ಬೆಂಡ್ಗೆ ಹೇಳ್ತಾ ಇದ್ದೆ, ಚೆನ್ನಾಗಿದೆಯಾ ಕ್ಯಾಪೆಲ್ಲ ಚೆಕ್ ಮಾಡಿ ಅಂತ, ಏನಕ್ಕೆ ಸುಮ್ಮನೆ ವೇಸ್ಟು ಅಂತ ಹೇಳ್ತಾಯಿದ್ರು. ಸೊ ನಾನು ಯೂಟ್ಯೂಬೆಲ್ಲ ಮಾಡ್ತೀನಿ, ಜ್ಯೂಸ್ ಎಲ್ಲ ಮಾಡಬೇಕಾದ್ರೆ ಸ್ಟೀಲಿನ ಗ್ಲಾಸಲ್ಲಿ ಹಾಕಿದ್ರೆ ಅಷ್ಟು ಚೆನ್ನಾಗಿ ಕಾಣಲ್ಲ. ಸೊ ಹಾಗಾಗಿ ಬೇಕೇ ಬೇಕು, ಬೇಕಾದರೆ ಅದ್ರದ್ದು ಅಮೌಂಟ್ ಏನು ಪ್ರೈಸ್ ಇದೆ ನಾನು ಕೊಡ್ತೀನಿ, ಕೊಡ್ಸಪ್ಪ ಅಂತ ಹೇಳಿದೆ. ಸರಿ ಅಂತ ಬೈಕೊಂಡು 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 ಕೊಡಿಸಿದ್ರು. ಸೊ ಇನ್ನು ಹಸ್ಬೆಂಡ್ನ ರೇಗಿಸ್ತಾ ಇದ್ದೆ, ಮಗಳು ಹುಟ್ಟಿದ್ದೇ ಹುಟ್ಟಿದ್ದು, ಸೊ ಎಲ್ಲ ಅವಳಿಗೆ ಕೊಡಿಸ್ತೀಯ, ಬಟ್ಟೆ ಆಗಿರ್ಬೋದು, ಸ್ಲಿಪ್ಪರ್ ಆಗಿರ್ಬೋದು, ಸೊ ನನಗೆ ಒಂದು ಮಾತು ಅಟ್ಲೀಸ್ಟ್ ಹೇಳೋದಿಲ್ಲ ನೀನು, ತಗೋ ಅಂತ ಅಂತ ರೇಗಿಸ್ತಾ ಇದ್ದೆ. Because ಎಲ್ಲರಿಗೂ ಅಷ್ಟೇ ಅಲ್ವಾ, ಈವನ್ ನನಗೂ ಅಷ್ಟೇ. ಬಿಫೋರ್ ಮ್ಯಾರೇಜು ಆಗಿರ್ಬೋದು ಅಥವಾ ಮಗು ಮಗು ಆಗೋಕ್ಕಿಂತ ಮುಂಚೆ ನಮ್ಗೆ ಆಸೆ ಇರುತ್ತೆ, ಅದು ತೊಗೋಬೇಕು ಇದು ತೊಗೋಬೇಕು ಅಂತ ಹೇಳ್ಬಿಟ್ಟು. ಸೊ ಮಗು ಆದಮೇಲೆ ಸರಿ ನೋಡಿ ಸ್ಲಿಪ್ಪರ್ ಎಷ್ಟು ಚೆನ್ನಾಗಿದೆ, ನಾನು ತೊಗೊಳೋದು ಬೇಡ, ಮಗುಗೆ ತೊಗೊಳ್ಳೋಣ ಅಂತ ಅದೇ ಆಸೆ ಇರುತ್ತೆ ಎಲ್ಲರಿಗೂ ಅಷ್ಟೇ. ಈವನ್ ನಾನೀಗ ನನಗೆ ಬಟ್ಟೆ ತೊಗೋಬೇಕಂತ ಹೋದ್ರೂ ಕೂಡ, ಸೊ ನನಗೊಂದು ಎರಡು ಜೊತೆ ತೊಗೋಬೇಕು ಅಂತ ಹೋದರೆ ನಾನು ಒಂದು ಜೊತೆ ತೊಗೊಂಡು ಒಂದು ಒಂದು ಜೊತೆ ಆದ್ಯನಿಗೆ ತೊಗೊಳ್ತೀನಿ. ನನ್ನ ಹಸ್ಬೆಂಡು ಅಷ್ಟೇ ಪಾಪ, ಅವರು ಜಾಸ್ತಿ ಬಟ್ಟೆ ಆಗಿರ್ಬೋದು ಸ್ಲಿಪ್ಪರ್ ಆಗಿರ್ಬೋದು ತೊಗೊಳೋದು ತುಂಬಾ ಕಡಿಮೆ. ಸೊ ನಮ್ಮಿಬ್ಬರಿಗೆ ಕೊಡಿಸ್ತಾರೆ ಜಾಸ್ತಿ ಆದ್ಯನಿಗೆ. ನೋಡಿ ಈ ಸ್ಲಿಪ್ಪರ್ ಒಂದು ಜೊತೆ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ತೊಗೊಂಡ್ವಿ. ಇದು ಒನ್ ಫೋರ್ಟಿ ನೈನ್ ಇದೆ, ಆಫರ್ ಪ್ರೈಸಲ್ಲಿ ನಮಗೆ ನೈಂಟಿ ನೈನ್ ಸಿಕ್ತು. ಸೊ because ಅವ ಅವಳಿಗೆ ಸ್ಲಿಪ್ಪರ್ ಹಾಕ್ಕೊಂಡು ನಡೆಯೋಕ್ಕೆ ಸ್ವಲ್ಪ ಬರೋದಿಲ್ಲ, ಹಾಗಾಗಿ ಅಭ್ಯಾಸ ಮಾಡಲಿ ಅಂತ ಹೇಳ್ಬಿಟ್ಟು ಆ ಸ್ಲಿಪ್ಪರ್ ಕೊಡಿಸಿದ್ದು. ನ್ಯಾಪ್ಕಿನ್ಸ್ ಎಲ್ಲ ಸ್ವಲ್ಪ ಅಲ್ಲಿ ಇಲ್ಲಿ ಮಿಸ್ ಆಗೋಗ್ಬಿಟ್ಟಿದೆ. ಸೊ ಹಾಗಾಗಿ ಒಂದೆರಡು ನ್ಯಾಪ್ಕಿನ್ ತೊಗೊಳೋಣ ಅಂತ ಹೇಳ್ಬಿಟ್ಟು ನ್ಯಾಪ್ಕಿನ್ ಕೂಡ ಎರಡು ತೊಗೊಂಡ್ವಿ. ಹಾಗೆ ಹಸ್ಬೆಂಡ್ಗೆ ಒಂದು ಬೇಕಿತ್ತಂತೆ, because ಅವ್ರು ಓಡಿಸೋದು ಆಟ ಅಲ್ವಾ, ಫುಲ್ಲು ಸ್ವೆಟ್ ಆಗ್ತಾ ಇರತ್ತೆ. ನನಗೊಂದು ಅಂತ ಅಂದ್ಬಿಟ್ಟು ಅವರು ಕೂಡ ಒಂದು ತೊಗೊಂಡ್ರು.
ಇಲ್ಲ ನೋಡು, ಇಲ್ಲ ನೋಡಿ, ಹಿಂಗೆ ಮಾಡಿ.
ಸೊ ತೊಗೊಂಡು ಇನ್ನು ಕೆಳಗಡೆ ರೇಷನ್ ಸ್ವಲ್ಪ ಬೇಕಿತ್ತು, ಹಾಗಾಗಿ ನಾವು ಲಿಫ್ಟಲ್ಲಿ ಹೋಗ್ತಾ
ಸೊ ಈಗ ಲಿಫ್ಟಾಗಿ ಹೋಗ್ತಾ ಇದೀವಿ, ಲಿಫ್ಟೇ ಬಂದ್ಬಿಡ್ತು.
ಸೊ ಈಗ DMart Shopping ಎಲ್ಲ ಮುಗಿದು ಮನೆ ಕಡೆ ಹೋಗ್ತಾ ಇದ್ದೀವಿ. ಸೊ ಏನೇನು ತೊಗೊಂಡೆ ಅಂತ ಹೇಳ್ಬಿಟ್ಟು ಮನೆಗೆ ಹೋಗಿ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಸೊ ಆದ್ಯ ನೋಡಿ ಏನೇನೋ ಹೇಳ್ತಾ ಇದ್ದಾಳೆ ತರಲೆ.
ಸೊ ಇನ್ನು ತೆಂಗಿನಕಾಯಿ ಕೂಡ ಖಾಲಿಯಾಗಿತ್ತು, ಮನೇಲಿ ಇರಲಿಲ್ಲ. ಹಾಗಾಗಿ ಸೊ ಏನು ರೇಟು ಗೈಸ್, ಮುಂಚೆ ಎಲ್ಲ ಮೂವತ್ತು ರೂಪಾಯಿ ಇಪ್ಪತ್ತೈದು ರೂಪಾಯಿ ಹಾಕಿ ಕೊಡ್ತಿದ್ರು, ಈಗೆಲ್ಲ ಕೆ ಜಿ ಲೆಕ್ಕ. ಸೊ ಒಂದು ಕಳ್ಸೋಕ್ಕೆ ಒಂದು ಸಾಂಬಾರಿಗೆ ಅಂತ ಹೇಳ್ಬಿಟ್ಟು ಎರಡು ತೊಗೊಂಡ್ರು, ಐವತ್ತೈವತ್ತು ರೂಪಾಯಿ. ಸೊ ನೂರು ರೂಪಾಯಿ ಆಯಿತು. ಸೊ ನನ್ನ ಹಸ್ಬೆಂಡ್ ನನಗಿಂತ ಚೆನ್ನಾಗಿ ಕಳ್ಸೋಕ್ಕೆ ತೆಂಗಿನಕಾಯಿ ಚೆನ್ನಾಗಿ ಎತ್ಕೊಳ್ತಾರೆ. ಸೊ ನನಗೆ ಯಾವಾಗಲೂ ತೆಂಗಿನಕಾಯಿ ಎತ್ಕೊಂಡ್ರೆ ಬೈತಾ ಇರ್ತಾರೆ, ಸೊಟ್ಟಿಗಿದೆ ಅದು ಕಣ್ಣಿಲ್ಲ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ನಾನು ಕಳ್ಸೋಕ್ಕೆ ತೆಂಗಿನಕಾಯಿ ಬೇಕು ಅಂತ ಹೇಳಿದ್ರೆ, ಸೊ ನಾನು ಎತ್ಕೊಂಡ್ರೆ ನಿಂಗೆ ಇಷ್ಟ ಆಗೋದಿಲ್ಲ, ನೀವೇ ಹೋಗಿ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ಯಾವಾಗಲೂ ರೇಗಿಸ್ತಾ ಇರ್ತೀನಿ. ಹಾಗಾಗಿ ಅವರೇ ತೆಂಗಿನಕಾಯಿ ಕಳ್ಸೋಕ್ಕೆ ಮತ್ತು ಸಾಂಬಾರಿಗೆ ಎರಡು ತೊಗೊಂಡ್ರು.
ಈಗ Dmart ಮನೆಗೆ ಬಂದ್ವಿ. ಬರೀ Mixy ತೊಗೊಂಬರೋಣ ಅಂತ ಹೋಗಿದ್ದು, ಎಷ್ಟು ಐಟಮ್ ತೊಗೊಂಬಂದಿದ್ದೀವಿ. ಆದ್ಯ ಇದ್ದಾಳಲ್ಲ, ಸೊ ಅದು ಬೇಕು ಇದು ಬೇಕು ಅಂತ ಆಟ ಮಾಡ್ತಾನೆ ಇರ್ತಾಳೆ. ಸೊ ಹಾಗಾಗಿ ಏನೇನು ಐಟಮ್ ತೊಗೊಂಬಂದಿದ್ದೀವಿ ಅಂತ ಹೇಳಿದ್ರೆ, ಸೊ ಇದೊಂದು ಚಾಕ್ಲೇಟ್ ತೊಗೊಂಡ್ಲು, ದೊಡ್ಡದು ಕೇಳಿದ್ಲು, ಅದು ತ್ರೀ ತರ್ಟಿ ಫೆರಾರಿ ಚಾಕ್ಲೇಟ ಏನೋ ಅದು ಜಾಸ್ತಿ ಹೇಳಿದ್ರು ಅಂತ ಹೇಳ್ಬಿಟ್ಟು. ಸೊ ಇದು ಪರ್ಕು, ಇದೊಂದು ತೊಗೊಂಡ್ಲು. ಇದು ಬಂದು ಸೆವೆಂಟಿ ರುಪೀಸಾ, ಹಂಡ್ರೆಡ್ ರುಪೀಸು. ಸೊ ಆಫರಲ್ಲಿ ನಮಗೆ ಸೆವೆಂಟಿ ರುಪೀಸ್ಗೇನೋ ಸಿಕ್ತು. ಸೊ ಅದಾದಮೇಲೆ ಹಸ್ಬೆಂಡ್ಗೆ ಇದೊಂದು ಟವಲ್ ತೊಗೊಂಡ್ರು, because auto ಓಡಿಸ್ತಾರಲ್ವ, ಫುಲ್ಲು ಸ್ವೆಟ್ಟಿಂಗ್ ಆಗುತ್ತೆ ಕೈಯೆಲ್ಲ ಅಂತ ಹೇಳ್ಬಿಟ್ಟು. ಸೊ ಟ್ವೆಂಟಿ ನೈನ್ ರುಪೀಸ್ ಇದು ಚಿಕ್ಕ ಟವಲ್ಲು, ನ್ಯಾಪ್ಕಿನ್ ಥರ ಇದೆ ಇದು. ಅದಾದಮೇಲೆ ಮೈದಾ ಹಸಿಟ್ಟು ಬೇಕಾಗಿತ್ತು. ಸೊ ಹಾಗಾಗಿ ನಾನು ಒಂದು ಕೆ ಜಿ ಮೈದಾ ಹಸಿಟ್ಟು ತೊಗೊಂಡೆ, ಖಾಲಿಯಾಗಿತ್ತು ಅಂತ ಹೇಳ್ಬಿಟ್ಟು. ಹಾಗೆ ಅಕ್ಕಿ ಹಸಿಟ್ಟು ಕೂಡ ಖಾಲಿಯಾಗಿತ್ತು.
ತಿನ್ನು ರಬ ರಬ ಅಂತ ಬಾಯಲ್ಲಿ ಇಕ್ಕ.
ಸೊ ಇದನ್ನು ಅರ್ಧ ಕೆ ಜಿನ ತರ್ಟಿ ಫೈವ್ ರುಪೀಸ್ ಅರ್ಧ ಕೆ ಜಿ ತೊಗೊಂಡೆ. ಸೊ ಅದಾದಮೇಲೆ ಇದು ಒಂದು ಜ್ಯೂಸ್ದು ಜಾರ್ ಬೇಕಾಗಿತ್ತು ನನಗೆ, ತುಂಬ ದಿನದಿಂದ ಆಸೆ ಇತ್ತು ಜ್ಯೂಸ್ ಜಾರು. Because ನಾನು ಯೂಟ್ಯೂಬ್ ವೀಡಿಯೋ ಎಲ್ಲ ಕ್ಯಾಪ್ಚರ್ ಮಾಡ್ತೀನಿ, ಜ್ಯೂಸ್ ಎಲ್ಲ ಮಾಡ್ತಾ ಇರ್ತೀನಲ್ವ. ಸೊ ಗ್ಲಾಸೂ ಅಷ್ಟೇ, ನಾನು ಮನೆ ಶಿಫ್ಟ್ ಮಾಡಬೇಕಾದ್ರೆ ಗ್ಲಾಸ್ ಇತ್ತು, ಈ ಥರ ಗಾಜಿಂದು ಗ್ಲಾಸ್ ಇತ್ತು. ಸೊ ನಾನು ಪಕ್ಕದ ಮನೆಯವ್ರಿಗೆ ಕೊಟ್ಬಿಟ್ಟೆ. ಅವಾಗೇನು ಯೂಟ್ಯೂಬ್ ಏನು ಮಾಡ್ತಾ ಇರಲಿಲ್ಲ, ಯೂಸ್ ಇರಲಿಲ್ಲ, ಸುಮ್ಮನೆ ಒಡೆದೋಗುತ್ತೆ ಮನೆ ಶಿಫ್ಟ್ ಮಾಡಬೇಕಾದ್ರೆ ಅಂತ ಹೇಳ್ಬಿಟ್ಟು ಎಷ್ಟೊಂದು ಗ್ಲಾಸಸ್ಸು ಮತ್ತು ಒಂಥರ ಗಾಜಿನ ಬಾಟ್ಲೆಲ್ಲ ಪಕ್ಕದ ಮನೆಯವ್ರಿಗೆ ಕೊಟ್ಬಿಟ್ಟೆ. ಸೊ ಇವಾಗ ನಾನು ಏನಕ್ಕಾದರೂ ಕೊಟ್ಟನೋ ಬೇಕಾಗಿತ್ತು ಅಂತ ಅಂದ್ಕೊಳ್ತೀನಿ. ಸೊ ಕೊಟ್ಟಿದ್ದು ಮತ್ತೆ ಬರ್ತಾ ಇಲ್ಲ, ಹಾಗಾಗಿ ಇದೊಂದು ಜಾರ್ ತೊಗೊಂಡೆ. ಇದು ಸೊ ಇದು ಬಂದು ಸೆವೆಂಟಿ ನೈನ್ ರುಪೀಸು, ಎಪ್ಪತ್ತೊಂಬತ್ತು ರೂಪಾಯಿ.
ಸ್ವಲ್ಪ ಕೂಡ ಬುದ್ಧಿ ಇಲ್ಲ ನಿಂಗೆ.
ಚೆನ್ನಾಗಿದೆ, ತಿಕ್ಕಾಗಿದೆ, ವರ್ತ್ ಅಂತ ಅನಿಸ್ತು.
ಇಲ್ಲಿ ಇಟ್ಕೊಂಡು ಹಿಂಗ್ ಕೊಟ್ಟದಿರ್ತೀಯ, ಇಲ್ಲಿ ಇಟ್ಕೊಂಡು ತಿಂದ್ರೆ ತಾನೆ ಹಿಂಗೆ.
ಸೊ ಅದಾದಮೇಲೆ ಒಂದು ಸ್ಲಿಪ್ಪರ್ ತೊಗೊಂಡ್ವಿ ಆದ್ಯನ್ಗೆ. ಆದ್ಯನ್ಗೆ ಶೂಸೇ ಜಾಸ್ತಿ ಇದೆ, ಒಂದು ಟೆನ್ ಟು ಫಿಫ್ಟೀನ್ ಪೇರ್ ಇದೆ. ಸೊ ಒಂದಿನ ಅದನ್ನು ವೀಡಿಯೋ ಮಾಡ್ತೀನಿ, ಬೇಬಿ ಸ್ಲಿಪ್ಪರ್ಸ್ ಎಷ್ಟಿದೆ ಅಂತ. ಸೊ ಇದು ಮನೆ ಹತ್ರ ಓಡಾಡೋಕ್ಕೆ ಬೇಕಿತ್ತು, because ಯಾವಾಗಲೂ ಶೂನೇ ಅವಳು ಜಾಸ್ತಿ ಕಂಫರ್ಟೇಬಲು ವೇರ್ ಮಾಡ್ತಾಳೆ, ಸ್ಲಿಪ್ಪರಲ್ಲಿ ಸ್ವಲ್ಪ ಕಡಿಮೆ ಅವಳು ವಾಕ್ ಮಾಡೋದು. ಸೊ ಅದು ಇದು ಸ್ವಲ್ಪ ಅಭ್ಯಾಸ ಆಗಲಿ ಅಂತ ಹೇಳ್ಬಿಟ್ಟು ಸ್ಲಿಪ್ಪರ್ ತೊಗೊಂಡಿದ್ದು. ಇದು ಆ್ಯಕ್ಚುಲಿ ಪ್ರೈಸ್ ಬಂದು ಒನ್ ಫೋರ್ಟಿ ನೈನ್ ಇದೆ, ನಮಗೆ ಆಫರಲ್ಲಿ Dmart ಆಫರಲ್ಲಿ ನೈಂಟಿ ನೈನ್ ರುಪೀಸ್ಗೆ ಸಿಕ್ತು. ಚೆನ್ನಾಗಿದೆ ಅಲ್ವಾ ಸ್ಲಿಪ್ಪರು? ಸೊ ನಂಗೆ ತುಂಬ ಇಷ್ಟ ಆಯಿತು.
ಏ ರಬ್ಬಲ್ಲ.
ಈವನ್ ಆದ್ಯಂಗೆ ಪಿಂಕ್ ಅಂದರೆ ತುಂಬ ಇಷ್ಟ. Ninety nine rupees.
ಅದಾದಮೇಲೆ ಆದ್ಯನಿಗೆ ಲಂಚ್, ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಗುತ್ತಲ್ಲ, ಸೊ ಲಂಚಿಗೆ ಲಂಚ್ ಬ್ಯಾಗ್ಗೆ ಬೇಕಾಗಿತ್ತು ನ್ಯಾಪ್ಕಿನ್ಸು. ಸೊ ಹಾಗಾಗಿ ಎರಡು ನ್ಯಾಪ್ಕಿನ್ ತೊಗೊಂಡೆ. ಇದು Dmart ಪ್ರೈಸ್ ಬಂದು ಫಾರ್ಟಿ ಫೈವ್ ಇದೆ. ಸೊ ನಮಗೆ ಆಫರಲ್ಲಿ ತರ್ಟಿ ನೈನ್ ರುಪೀಸ್ಗೆ ಸಿಕ್ತು. ಒಂದು ತರ್ಟಿ ನೈನು ಒಂದು ತರ್ಟಿ ನೈನು ಎರಡು ಸೇರಿ ನಮಗೆ ಪೀಸ್ ಟೂ ರುಪೀಸ್ ಕಡಿಮೆ ಎಂಬತ್ತು ರೂಪಾಯಿ ಆಯಿತು. ಸೊ ಅದಾದಮೇಲೆ ಸಾಸ್ ಖಾಲಿಯಾಗಿತ್ತು, ಟೊಮೊಟೊ ಕೆಚಪ್, ಹಾಗಾಗಿ ಒಂದು ಫಿಫ್ಟೀನ್ ರುಪೀಸ್ ಒಂದು ಟೊಮೊಟೊ ಕೆಚಪ್ ಕೂಡ ತಂದೆ.
ಸಾಕ ಸಾಕ ಬೇಕಾ?
ಅದಾದಮೇಲೆ ಸಾಸಿವೆ ಖಾಲಿಯಾಗಿತ್ತು, ಹಂಡ್ರೆಡ್ ಗ್ರಾಮ್ ಹಂಡ್ರೆಡ್ ಗ್ರಾಮ್ಸ್ ಇರಲಿಲ್ಲ. ಸೊ ಹಾಗಾಗಿ ಟೂ ಹಂಡ್ರೆಡ್ ಗ್ರಾಮ್ಸ್ ತೊಗೊಬಂದೆ ಸಾಸಿವೆ ಒಂದು ಪ್ಯಾಕೆಟು. ಆಮೇಲೆ ಹಾಲು ಅರ್ಧ ಲೀಟ್ರು ಖಾಲಿಯಾಗಿತ್ತು, ಹಾಲು ಮೊಸರು ತೊಗೊಂಬಂದೆ. ಅದಾದಮೇಲೆ ಸೊ ಆರಿಗಾನ ಬೇಕಾಗಿತ್ತು, ಬಾಟ್ಲ್ ನೋಡಿದೆ ಸಿಗಲಿಲ್ಲ, ಹಾಗಾಗಿ ಐವತ್ತು ಗ್ರಾಮ್ದು ಸಿಕ್ತು, ಫಿಫ್ಟಿ ಫೋರ್ ರುಪೀಸು. ಸೊ ಆರಿಗಾನ ತೊಗೊಂಬಂದೆ, because ನಾನು ಸಾ ಇದು ಪಾಸ್ತಾ ಅದೆಲ್ಲ ಮಾಡ್ತಾ ಇರ್ತೀನಲ್ವ, ಬ್ರೆಡ್ದು ಟೋಸ್ಟ್ ಎಲ್ಲ, ಸೊ ಅದಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಆರಿಗಾನ ತೊಗೊಂಬಂದೆ.
ಎಂತ? ಹೌದು.
ಚಿಲ್ಲಿ ಫ್ಲೇಕ್ಸ್ ಆಲ್ರೆಡಿ ತೊಗೊಂಡಿದ್ದೆ, ಆರಿಗಾನ ಇರಲಿಲ್ಲ, ಸೊ ಚಿಕ್ಕದು ಸಿಕ್ತು. ಲಾಸ್ಟ್ ಟೈಮ್ ಎಲ್ಲ ಫುಲ್ಲು ಬಾಟ್ಲ್ ಇತ್ತು ಆರಿಗಾನೋ, ಪಾಕೆಟ್ ಸಿಗಲಿಲ್ಲ ನನಗೆ.
ನೀನು ಹಂಗೆ ಇದೆಯಾ?
ಇವತ್ತು ಬಂದಿತ್ತು fifty gram packet fifty four rupees, ಹಾಗಾಗಿ ಅದನ್ನೊಂದು ತೊಗೊಂಡೆ. ಅದಾದಮೇಲೆ ಏನೋ ಫಸ್ಟ್ ಟೈಮ್ ನಾವು ಎಷ್ಟು ದಿನದಿಂದ Dmart ಗೆ ಹೋಗ್ತಾ ಇದ್ದೀವಿ, ಯಾವತ್ತೂ ಒಂದು ರೂಪಾಯಿ ನಮಗೇನೋ ಆಫರ್ ಸಿಕ್ಕಿಲ್ಲ. ಸೊ ಇವತ್ತು ಡಾಬರ್ ರೆಡ್ ಪೇಸ್ಟ್ ಆಫರ್ ಕೊಟ್ಟಿದ್ದಾರೆ, ಹೋದವ್ರಿಗೆಲ್ಲ ಒಂದೊಂದು ಪ್ಯಾಕೆಟು ಬರಬೇಕಾದ್ರೆ ಬಿಲ್ಲಿಂಗ್ ಕೌಂಟ್ರ್ ಹತ್ರ. ಸೊ ಒಂದು ಆಫರ್ ಸಿಕ್ತು ನಮಗೆ, ಫ್ರೀ ಫ್ರೀ ಆಫ್ ಕಾಸ್ಟ್. ಅದಾದಮೇಲೆ ಚಾಕೋಸ್ ತೊಗೊಂಡಿದ್ವಿ, ಬೈ ಒನ್ ಗೆಟ್ ಒನ್, ಆದ್ಯನ್ಗೆ ತುಂಬ ಇಷ್ಟ. ಸೊ ಒಂದು ಆರು ಎಂಟು ಹತ್ತು ಹನ್ನೆರಡು ಹನ್ನೆರಡು ಬೈ ಒನ್ ಗೆಟ್ ಒನು ಹನ್ನೆರಡು ಚಾಕೋಸ್ ತೊಗೊಂಡಿದ್ವಿ. ಇನ್ನು ಸಮ್ಮರ್ ಅಲ್ವಾ, ಲೀವ್ ಬೇರೆ ಕೊಟ್ಟಿದ್ದಾರೆ, ಕೇಳ್ತಾ ಇರ್ತಾಳೆ. ಸೊ ಯಾವಾಗಾದ್ರೂ ಸಂಜೆ ಸಂಜೆ ಟೈಮು ಹಾಲಲ್ಲಿ ಹಾಕ್ಕೊಟ್ರೆ ಸೊ ತಿನ್ಕೊತಾಳೆ, ಹಾಗಾಗಿ ಬೇಡ ಈಗ ಡ್ರೈ ಡ್ರೈ ಇರುತ್ತೆ.
ಅಮ್ಮ, ನಾನು ತಿಂತೀನಿ.
ಸೊ ಹಾಗಾಗಿ ಚಾಕೋಸ್ ಕೂಡ ತೊಗೊಂಡ್ವಿ. ಇಷ್ಟಕ್ಕೆ ನಮ್ಗೆ ಎಷ್ಟು ಬಿಲ್ ಆಯಿತು, ಇಷ್ಟು ಶಾಪಿಂಗ್ ಮಾಡಿದ್ವಿ.
ಓ, ಮಿಕ್ಸಿ ಥರ.
ಸೊ ಅದಾದಮೇಲೆ ಮೇಯ್ನ್ ಹೋಗಿದ್ದು Mixy. ಸೊ ಅದಾದಮೇಲೆ ಮೇಯ್ನ್ ಹೋಗಿದ್ದಿದ್ದು Mixy ಗೆ. ಸೊ ನಾವು Mixy ತೊಗೊಂಡ್ವಿ, ಪಿಜನ್ ಕಂಪನಿದು, ಪಿಜನ್ ಇ ವಿ ಎ ಅಂತ ಹೇಳ್ಬಿಟ್ಟು. ಇದು ಆ್ಯಕ್ಚುಲಿ ಪ್ರೈಸ್ ಬಂದು ಇದ್ರ ಮೇಲೆ ಹಾಕಿರೋದು ಫೋರ್ ಟು ನೈನ್ ಫೈವ್ ಇದೆ. ಈವಾ Pigeon Eva mixergrinder actually price ಬಂದು ಫೋರ್ ಟು ನೈನ್ ಫೈವ್ ಇದೆ, ನಾಲ್ಕು ಸಾವಿರದ ಇನ್ನೂರ ತೊಂಬತ್ತೈದು ಇದೆ. ಸೊ ನಮಗೆ Dmart ಪ್ರೈಸಲ್ಲಿ ಸಿಕ್ಕಿದ್ದು ಒನ್ ಟ್ರಿಪಲ್ ನೈನ್, ಅಂದರೆ ಎರಡು ಸಾವಿರ ರೂಪಾಯಿಗೆ ಸಿಕ್ತು. ಸೊ ಚೆನ್ನಾಗಿದೆ ಏನು ಅಂತ ಯೂಸ್ ಮಾಡಿದ್ಮೇಲೆ ಗೊತ್ತಾಗುತ್ತೆ. ಎರಡು ವರ್ಷ ವಾರಂಟಿ ಕೊಟ್ಟಿದ್ದಾರೆ. ಸೊ ತೋರಿಸ್ತೀನಿ ನಿಮಗೆ ಓಪನ್ ಮಾಡಿ ಯಾವ ಕಲರ್ ಇದೆ ಏನು ಅಂತ. ಅಲ್ಲೇ ಚೆಕ್ ಮಾಡಿಕೊಟ್ರು, ವರ್ಕ್ ಆಗ್ತಿತ್ತು.
ಚ ಚ
ಸೊ ನೋಡಿ Mixy ಈ ಕಲರ್ ಇದೆ, ವೈಟ್ ವಿತ್ ಪರ್ಪಲ್ ಕಲರ್ ಸಿಕ್ಕಿದೆ. ಸೊ ಒಂಥರ ಚೆನ್ನಾಗಿದೆ, ಯುನೀಕ್ ಆಗಿದೆ ಕಲರು. ಅಲ್ಲ, ನಮ್ಮದು ಹಳೇದಿದ್ದಿತ್ತು ವೈಟ್ ವಿತ್ ಮೆರೂನ್ ಇತ್ತು. ಸೊ ಈ ಥರ ಡಿಸೈನಲ್ಲಿ ಇದೆ. ನೋಡೋಣ ಎಷ್ಟು ದಿನ ಬಾಳಿಕೆ ಬರುತ್ತೆ ಏನು ಎತ್ತ ಅಂತ ಹೇಳಿಬಿಟ್ಟು. ಸೊ ಅದಕ್ಕೆ ಮೂರು ಜಾರ್ ಕೊಟ್ಟಿದ್ದಾರೆ. ಸೊ ಹಸ್ಬೆಂಡ್ ಏನು ಹೇಳೋದಂದರೆ, ಈ ಜಾರ್ನ ಹಾಗೆ ಎತ್ತಿಟ್ಬಿಡು, ಹಳೆ ಜಾರ್ ಇದೆಯಲ್ಲ ಅದನ್ನೇ ನೀನು ಯೂಸ್ ಮಾಡು ಇದಕ್ಕೆ ಅಂತ ಹೇಳಿದ್ರು. ಬಟ್ ಅದು ಪ್ರೆಸ್ಟೀಜು, ಇದು ಪಿಜನ್ನು. ಸೊ ಅದೇ ಚಿಕ್ಕ ಜಾರ್ ತೊಗೊಂಬಂದು ಹಾಕ್ಬಿಟ್ಟು ನೋಡ್ತಾ ಇದ್ದಾರೆ. ಸೊ ಜಾರ್ಗಳೆಲ್ಲ ಸ್ವಲ್ಪ ಟೈಟಾಗೇ ಇತ್ತು. ಬೇಡ ಅದ್ರದ್ದು ಅದೇ ಹಾಕೋಣ ಅಂತ ಹೇಳ್ಬಿಟ್ಟು ಆಮೇಲೆ ಹೇಳ್ದೆ, because ಆಮೇಲೆ ಡ್ಯಾಮೇಜ್ ಆಗಿಬಿಟ್ರೆ ಕಷ್ಟ ಅಲ್ವಾ. ಹಾಗಾಗಿ ಜಾರ್ಗಳು ನೋಡಿ ಈ ಥರ ಕೊಟ್ಟಿದ್ದಾರೆ. ಮೂರು ಜಾರು, ಒಂದು ದೊಡ್ಡದು, ಒಂದು ಮೀಡಿಯಮ್ದು, ಒಂದು ಚಿಕ್ಕದು. ಸೊ ಜಾರೇನು ಅಷ್ಟು ಕ್ವಾಲಿಟಿ ನನಗಿಷ್ಟ ಆಗಲಿಲ್ಲ, ತುಂಬ ಥಿನ್ನಾಗಿದೆ. ಸೊ ನಾವು ಯಾವ ಥರ ದುಡ್ಡು ಕೊಡ್ತೀರೋ ಆ ಥರ ನಮಗೆ ಐಟಮ್ ಸಿಗುತ್ತೆ. ಸೊ ಕೊಟ್ಟಿರೋ ಎರಡು ಸಾವಿರ ರೂಪಾಯಿಗೆ ಓಕೆ, ಮೋಸ ಇಲ್ಲ ಅಂತ ಅನಿಸ್ತು. ನೋಡಿ ಚಿಕ್ಕ ಜಾರ್ ಈ ಥರ ಇದೆ. Because ನಮ್ಮದು ಪ್ರೆಸ್ಟೀಜ್ ಜಾರ್ದಿತ್ತಲ್ಲ, ನಮ್ಮ ಹಳೆ ಜಾರು ಎಷ್ಟು ತಿಕ್ಕಾಗಿದೆ, ಯಾವತ್ತೂ ರಿಪೇರಿ ಬಂದಿಲ್ಲ ಜಾರು. ಐದಾರು ವರ್ಷ ಆಯಿತು ತೊಗೊಂಡು. ಸೊ ಅದು Mixy ಒಂದೇ, ಅದನ್ನು ನೀರು ಹಾಕಿ ತೊಳೆದು ತೊಳೆದು ನಾನೇ ಹಾಳು ಮಾಡಿದ್ದೀನಿ ಅಂತ ಹಸ್ಬೆಂಡ್ ಯಾವಾಗಲೂ ಬೈತಾನೆ ಇದ್ದರು. ಸೊ ಅದು ಹಾಳಾಯಿತು. ಎಷ್ಟು ದಿನ ಅಂತ ಇರುತ್ತಾ, ನಾವೇ ಶಾಶ್ವತವಾಗಿರೋದಿಲ್ಲ, ನಾವು ಯಾವಾಗ ಹೋಗ್ತಿರೋ ನೀರು ನೀರು ಮೇಲಿರೋ ಗುಳ್ಳೆ ಥರ. ಸೊ ಇನ್ನು ಐಟಮ್ ಇರುತ್ತಾ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೆ ಅವ್ರಿಗೆ. ಇನ್ನು ಅದೇ ಬಾಕ್ಸಲ್ಲಿ ಹಾಕಿ ಎತ್ತಿಡ್ತಾ ಇದ್ದೀನಿ. ಸೊ ಒಂದು ಜಾರ್ ಮಾತ್ರ ಎತ್ತಿಟ್ಕೊಂಡೆ, ಆಮೇಲೆ ಈ Mixy ಎತ್ತಿಟ್ಕೊಂಡು ಇನ್ನು ಮಿಕ್ಕಿರೋ ಜಾರೆಲ್ಲ ಎತ್ತಿಟ್ಬಿಟ್ಟು ಅದೇ ಬಾಕ್ಸಲ್ಲಿ ಸೊ ಮೇಲ್ಗಡೆ ಇಟ್ಬಿಟ್ಟೆ.